ಇಂದಿನ Bangalore Yeshwanthpur ಮಾರುಕಟ್ಟೆಯ ತೆಂಗಿನಕಾಯಿ ಬೆಲೆ ನೋಡ್ತಾ ಹೋಗೋಣ. ತೆಂಗಿನಕಾಯಿ ಎಷ್ಟು ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡೋಣ. ಹಾಗೆಯೇ 1 ಕೆಜಿ ತೆಂಗಿನಕಾಯಿಗೆ ಎಷ್ಟು ರೂಪಾಯಿ ಇದೆ ಅಂತ ಹೇಳಿ ಕೂಡ ಚೆಕ್ ಮಾಡೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಹಾಗೆಯೇ ಬಿಗ್ ಸೈಜಲ್ಲಿ ಇರುವಂತಹ ತೆಂಗಿನಕಾಯಿಗೆ ಏನು ರೇಟ್ ಇದೆ ಅಂತ ಹೇಳಿ ಕೂಡ ಚೆಕ್ ಮಾಡೋಣ. ಇವತ್ತಿನ ಮಾರ್ಕೆಟ್ನ ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋನ ಹೋಗಿ ಚೆಕ್ ಮಾಡಿ. ಜೊತೆಗೆ ಈರುಳ್ಳಿ ವಿಡಿಯೋ ಕೂಡ ಬರ್ತಾ ಇದೆ, ಆ ವಿಡಿಯೋ ಕೂಡ ನೀವು ಚೆಕ್ ಮಾಡ್ಬೋದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 19/7/2025 ಶನಿವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ತೆಂಗಿನಕಾಯಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ತೆಂಗಿನಕಾಯಿಗೆ 70 ರೂಪಾಯಿ ಕೆಜಿ ಇದೆ. 70 ರುಪೀಸ್ ಪರ್ ಕೆಜಿ ನಡೀತಾ ಇದೆ ಈ ತೆಂಗಿನಕಾಯಿಗೆ. ನೋಡಬಹುದು, ತೆಂಗಿನಕಾಯಿ ಸೈಜ್ಗಳನ್ನ ನೀವು ಗಮನಿಸಬಹುದು. ಇದು ಕೂಡ ಬಿಗ್ ಸೈಜಲ್ಲೇ ಇದೆ. 70 ರೂಪಾಯಿಗೆ 1 ಕೆಜಿ ತೆಂಗಿನಕಾಯಿ ಸಿಗ್ತಾ ಇದೆ. ಇದು ನೋಡಬಹುದು, 73 ರೂಪಾಯಿಗೆ 1 ಕೆಜಿ ತೆಂಗಿನಕಾಯಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನೋಡಬಹುದು, ಸೈಜ್ಗಳನ್ನ ನೀವು ಗಮನಿಸಬೇಕಾಗತ್ತೆ. ಯಶವಂತಪುರ ಮಾರ್ಕೆಟ್ನ ತೆಂಗಿನಕಾಯಿನ ನಿಮಗೆ ಎಷ್ಟು ಕ್ವಿಂಟಲ್ ಬೇಕು, ಎಷ್ಟು ಕೆಜಿ ಬೇಕು ಅಂತ ಹೇಳಿಬಿಟ್ಟು ನೀವು ಯಶವಂತಪುರ ಮಾರ್ಕೆಟಲ್ಲಿ ಬಂದವಾಗ ನೀವು ಕೊಂಡ್ಕೊಂಡು ಹೋಗಬಹುದು. ಅಥವಾ ನೀವು ಕಾಲ್ ಮಾಡಿ ಬೇಕಾದರೆ ಕನ್ಫರ್ಮ್ ಮಾಡಬಹುದು. ಎಷ್ಟು ಕ್ವಿಂಟಲ್ ಬೇಕು ಅಂತ ಕೇಳಿದ್ರೆ ಕಳಿಸ್ಕೊಡ್ತಾರೆ. ನೋಡಬಹುದು, ಇದು ತೆಂಗಿನಕಾಯಿ. ತೆಂಗಿನಕಾಯಿಗಳನ್ನ ಗಮನಿಸಬೇಕಾಗತ್ತೆ. ಯಾರೇ ಆಗಿದ್ರೂ ಪರವಾಗಿಲ್ಲ, ಮಾರೋರಿದ್ರೂ ಕೂಡ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಇದು 73 ರೂಪಾಯಿ ಕೆಜಿ ಇದೆ. ಇದು ಕೂಡ ನೋಡಬಹುದು, ಇದು ಕೂಡ ಸೈಜ್ ಚೆನ್ನಾಗೇ ಇದೆ, ಬಿಗ್ ಸೈಜಲ್ಲೇ ಇದೆ. ರೈತರು ಯಾರೆಲ್ಲ ತೆಂಗಿನಕಾಯಿ ಬೆಳೆದಿರುವಂತಹ ರೈತರು ಈ ವಿಡಿಯೋ ನೋಡ್ತಿದ್ದೀರೋ, ನೀವು ಬೆಳೆದಿರುವಂತಹ ಬೆಳೆನ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ನೋಡಬಹುದು ತೆಂಗಿನಕಾಯಿಗಳನ್ನ, ಚೆನ್ನಾಗಿರುವಂತಹ ತೆಂಗಿನಕಾಯಿ ಇದೆ. 74 ರೂಪಾಯಿಗೆ 1 ಕೆಜಿ ತೆಂಗಿನಕಾಯಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. 74 ರುಪೀಸ್ 1 ಕೆಜಿ ತೆಂಗಿನಕಾಯಿ ಸಿಗ್ತಾ ಇದೆ. ತೆಂಗಿನಕಾಯಿ ಕೂಡ ಕೆಜಿ ಲೆಕ್ಕದಲ್ಲಿ ಮಾರಾಟ ಆಗ್ತಾ ಇದೆ ಇವಾಗನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಎಷ್ಟು ಕೆಜಿ ಬೇಕು, ಎಷ್ಟು ಕ್ವಿಂಟಲ್ ಬೇಕು ಅಂತ ಹೇಳಿಬಿಟ್ಟು ನೀವು ಕೂಡ ತಿಳಿಸ್ಕೊಡ್ಬಹುದು. ಇದು 75 ರೂಪಾಯಿಗೆ 1 ಕೆಜಿ ತೆಂಗಿನಕಾಯಿ ಸಿಗ್ತಾ ಇದೆ. ನೋಡ್ಬೋದು, ಇದೊಂದು ಸ್ವಲ್ಪ ಸೈಜು ದೊಡ್ಡ ಸೈಜಲ್ಲೇ ಇರುತ್ತೆ. ಹಾಗಾಗಿ ನಿಮಗೆ 75 ರೂಪಾಯಿಗೆ 1 ಕೆಜಿ ತೆಂಗಿನಕಾಯಿ ಸಿಗ್ತಾ ಇದೆ. ಸೊ ನಿಮಗೆ ಕಡಿಮೆ ರೇಟಿಗೆ ಬೇಕು ಅಂದ್ರೂ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೋದು. ಯಾವ ರೇಟಲ್ಲಿ ಬೇಕು ನಿಮಗೆ, ಯಾವ ಸೈಜಲ್ಲಿ ಬೇಕು ಅನ್ನೋದನ್ನ ನೀವು ತಿಳಿಸ್ಕೊಟ್ರೆ ತೆಂಗಿನಕಾಯಿನ ಕಳಿಸ್ಕೊಡ್ತಾರೆ. ಹಾಗೆಯೇ ಯಶವಂತಪುರ ಮಾರ್ಕೆಟ್ಗೆ ರೈತರು ಬರ್ಬೇಕಾದ್ರೆ ನಮಗೆ ಹೇಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಯಾರು ಕಾಂಟ್ಯಾಕ್ಟ್ ಸಿಗ್ತಾರೆ, ಮತ್ತು ಯಾರನ್ನ ನಾವು ಮೀಟ್ ಮಾಡಬೇಕಾಗತ್ತೆ, ಅದ್ರ ಜೊತೆಗೆ ಎಲ್ಲಿ ಅಂಗಡಿ ಸಿಗತ್ತೆ, ಹಾಗೆಯೇ ಯಾರು ಗೇಟ್ ಪಾಸ್ ಯಾರು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ಮಾಹಿತಿ ಬೇಕು ಅಂದರೆ ನಾವು ನಮ್ಮ ಸ್ಕ್ರೀನಲ್ಲಿ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಮಾಹಿತಿಗಳನ್ನ ತಿಳ್ಕೊಳ್ಳಿ ಫಸ್ಟು. ಆಮೇಲೆ ನೀವು ರೈತರು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು ತೆಂಗಿನಕಾಯಿನ. ಹಾಗೆಯೇ ಗ್ರಾಹಕರು ಕೂಡ ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಕೊಂಡ್ಕೊಳಕ್ಕಾಗಿಲ್ಲ ಅಂದರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಫಸ್ಟು ಕಾಂಟ್ಯಾಕ್ಟ್ ಮಾಡಿಕೊಂಡು ನೆಕ್ಸ್ಟು ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದು ಕೊಂಡ್ಕೊಂಡು ಹೋಗ್ಬೋದು. ಹೋಲ್ಸೇಲ್ ರೇಟಲ್ಲಿ ತೆಂಗಿನಕಾಯಿ ಸಿಗ್ತಾ ಇದೆ, ಅದು ಕೆಜಿ ಲೆಕ್ಕದಲ್ಲಿ ಸಿಗ್ತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಚೆಕ್ ಮಾಡಬಹುದು, ವೀಡಿಯೋಗಳನ್ನ ಚೆಕ್ ಮಾಡಿ. ಎವ್ರಿ ಡೇ ನಿಮಗೆ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ತೆಂಗಿನಕಾಯಿ ರೇಟು ಎವ್ರಿ ಡೇ ರೇಟ್ ಏನು ನಡೀತಿದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಅನ್ನೋದಿದ್ರೆ ನಿಮ್ಗೆ ತಿಳ್ಕೊಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾವು ಕೂಡ ಚೆಕ್ ಮಾಡಿಬಿಟ್ಟು ವೀಡಿಯೋಗಳನ್ನ ಹಾಕ್ತೀವಿ. ಹಾಗೆಯೇ ಯಾರಿಗೆ ಯಾವ ರೇಂಜಲ್ಲಿರುವ ತೆಂಗಿನಕಾಯಿ ಬೇಕು ಅನ್ನೋದನ್ನ ಕೂಡ ಕನ್ಫರ್ಮ್ ಮಾಡಬೇಕಾಗತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ರೈತರಿಗೂ ಕೂಡ ಸಹಾಯ ಆಗುತ್ತೆ, ಹಾಗೆಯೇ ಗ್ರಾಹಕರಿಗೂ ಕೂಡ ಸಹಾಯ ಆಗ್ತಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಡೈಲಿ ಯಶವಂತಪುರ ಮಾರ್ಕೆಟ್ನ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕಿದ ತಕ್ಷಣ ಫಸ್ಟು ನೋಟಿಫಿಕೇಷನು ನಿಮಗೆ ಬರುತ್ತೆ, ನೀವೇ ಫಸ್ಟು ವೀಡಿಯೋಗಳನ್ನ ಚೆಕ್ ಮಾಡಬಹುದು. ಸೊ ಇಲ್ಲಿವರೆಗೂ ಯಾರೆಲ್ಲ ವೀಡಿಯೋ ನೋಡಿದಿರೋ ಎಲ್ಲರಿಗೂ ಧನ್ಯವಾದಗಳು. Thank you for watching.